ತಿಂಗಳ ಹಿಂದೆ ಲೋಕ ಕಚೇರಿ ಬಾಗಿಲಿಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಲೋಕ ಸಂಸ್ಥೆ ಎಚ್ಚೆತ್ತುಕೊಂಡಿದೆ. ಈಗ ಲೋಕ ಕಚೇರಿ ಬಾಗಿಲಿಗೆ ಹೈ ಡೆಫಿನಿಷನ್ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಲೋಕಾಯುಕ್ತ ಮುಂಭಾಗ ಪಾರ್ಕಿಂಗ್ ರಸ್ತೆ ಸ್ಪಷ್ಟವಾಗಿ ಕಾಣುವಂತೆ ಎರಡು ಕ್ಯಾಮೆರಾವನ್ನ ಅಳವಡಿಸಲಾಗಿದೆ. ಒಟ್ಟು ಲೋಕಾಯುಕ್ತ ಕಚೇರಿಯಲ್ಲಿ ಆರು ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಈ ಮಧ್ಯೆ ಲೋಕಾಯುಕ್ತ ಕಚೇರಿ ಬಾಗಿಲಿಗೆ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿದ್ದ ದುಷ್ಕರ್ಮಿಗಳ ಬಗ್ಗೆ ಕೆಲವು ಸಾಕ್ಷಿಗಳು ಲಭ್ಯವಾಗಿದೆ. ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಈಗ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಎಸ್, ಏನು ಲೋಕಾಯುಕ್ತ ಸಂಸ್ಥೆಗೆ ಈಗ ಬಿಗಿ ಭದ್ರತೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೈ ಡೆಫಿನಿಷನ್ ಕ್ಯಾಮೆರಾ ಅಳವಡಿಸಲಾಗಿದೆ. ಕಳೆದ ತಿಂಗಳು ಏನು ಬೆಂಕಿ ಹಚ್ಚಿದ್ರು ಆ ಲೋಕ ಒಂದು ಸಂಸ್ಥೆಯ ಕಚೇರಿ ಮುಂಭಾಗದ ಗೇಟ್ಗೆ ಬೆಂಕಿ ಹಚ್ಚಿದ ಪ್ರಸಂಗ ಕೂಡ ನಡೆಯಿತು. ಇನ್ನೂ ಕೂಡ ಆರೋಪಿಗಳು ಪತ್ತೆಯಾಗಿಲ್ಲ. ಲೋಕ ಕಚೇರಿ ಬಾಗಿಲಿಗೆ ಹೈ ಡೆಫಿನಿಷನ್ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಆರು ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗಿದೆ. ಇನ್ನೂ ಕೂಡ ಬಿರುಸಿನ ಕಾರ್ಯಾಚರಣೆ ಪೊಲೀಸರಿಂದ ಮುಂದುವರೆದಿದೆ. ಎಸ್, ಒಟ್ಟಾರೆ karnataka lokayuktha samstheಯ ಏನು ಕಚೇರಿಗೆ ಏನು ಕಚೇರಿ ಬಾಗಿಲಿಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಹೈ ಡೆಫಿನಿಷನ್ ಕ್ಯಾಮೆರಾಗಳನ್ನ karnataka lokayuktha samsthe ಕಚೇರಿಗೆ ಅಳವಡಿಸಲಾಗಿದೆ. ಒಟ್ಟಾರೆ ಮುಂಭಾಗ ಹಾಗೆ ಪಾರ್ಕಿಂಗ್ ರಸ್ತೆ ಸ್ಪಷ್ಟವಾಗಿ ಕಾಣುವಂತೆ ಎರಡು ಕ್ಯಾಮೆರಾವನ್ನ ಅಳವಡಿಸಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ಲೋಕ ಒಂದು ಸಂಸ್ಥೆಯಿಂದ ನೇರವಾಗಿ ನಮ್ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಏನು ಈಗ ಕಳೆದ ಒಂದು ತಿಂಗಳ ಹಿಂದೆ ಆ ಒಂದು ಲೋಕಾಯುಕ್ತ ಸಂಸ್ಥೆಯ ಆ ಗೇಟ್ಗೆ ಬೆಂಕಿ ಹಚ್ಚಿದ ದುಷ್ಕರ್ಮಿಗಳು ಇದಾದ್ಮೇಲೆ ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಂತ ಕಾಣುತ್ತೆ. ಈಗ ಸಿಸಿಟಿವಿ ಅಳವಡಿಸಲಾಗಿದೆ ಅನ್ನೋ ಮಾಹಿತಿ ತಾವು ಹೇಳಿದ್ರಿ. ಎಷ್ಟು ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ, ಹಾಗೆ ಹೇಗಿರುತ್ತೆ ಸೆಕ್ಯೂರಿಟಿ ಇನ್ ಮುಂದೆ ಅಂತ ಅಲ್ಲಿ?
ಎಸ್ ಪ್ರಭು, ಎರಡ್ ಸಾವಿರದ ಹದಿನಾರು ಅಕ್ಟೋಬರ್ ಎರಡರಂದು ಲೋಕಾಯುಕ್ತ ಸಂಸ್ಥೆಯ ಬಾಗಿಲಿಗೆ ಒಬ್ಬ ದುಷ್ಕರ್ಮಿ ಬೆಂಕಿ ಹಚ್ಚಿ ಪರಾರಿಯಾಗಿದ್ದ. ಈ ದೃಶ್ಯಾವಳಿ ಒಂದು ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿತ್ತು. ಈ ಸಿಸಿಟಿವಿಯಲ್ಲಿ ಅಂದ್ರೆ ಆ ವ್ಯಕ್ತಿ ಬ್ಯಾಗ್ ಅಲ್ಲಿ ಒಂದು ಸೀಮೆಯನ್ನು ಇಟ್ಕೊಂಡು ಬರೋದು ಕೂಡ ಸ್ಪಷ್ಟವಾಗಿ ಒಂದು ಕಾಣ್ತಿತ್ತು. ತದನಂತರ ಆತ ಆತ ವಾಪಸ್ ಹೋಗುವಾಗ ಆ ಬ್ಯಾಗ್ ಅಲ್ಲಿ ಯಾವುದೇ ರೀತಿ ಅಂದ್ರೆ ಆತನ ಕೈಯಲ್ಲಿ ಬ್ಯಾಗ್ ಇರಲಿಲ್ಲ. ಸೊ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಏನೋ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಈಗಾಗಲೇ ತನಿಖೆ ನಡೀತಾ ಇದೆ. ಏನು ಇದರಿಂದ ಎಚ್ಚೆಂತ ಲೋಕಾಯುಕ್ತ ಸಂಸ್ಥೆಯಲ್ಲಿ ಈಗಾಗಲೇ ಆರು ಹೈ ಡೆಫಿನೇಷನ್ ಕ್ಯಾಮ್ರಾ ಅಳವಡಿಸಿರುವಂತದ್ದು. ನಾನೀಗ ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತೀನಿ. ಲೋಕಾಯುಕ್ತ ಸಂಸ್ಥೆಯ ಎರಡು ಭಾಗಗಳೆಂದು ಹೈ ಡೆಫಿನೇಷನ್ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ. ಅಂದ್ರೆ ಈ ಪ್ರಕರಣ ನಡೆದ ನಂತರ ಲೋಕಾಯುಕ್ತ ಸಂಸ್ಥೆಯಲ್ಲಿ ಎಚ್ಚೆತ್ತ ಅಧಿಕಾರಿಗಳು ಈಗಾಗಲೇ ಒಟ್ಟು ಆರು ಸಿಸಿ ಕ್ಯಾಮ್ರಾವನ್ನು ಅಳವಡಿಸಿರುವಂತದ್ದು. ಅಂದ್ರೆ ಇಲ್ಲಿ ಪ್ರ ಯಾರು ಪ್ರತಿನಿತ್ಯ ಲೋಕಾಯುಕ್ತ ಸಂಸ್ಥೆಗೆ ಹಲವಾರು ಮಂದಿ ಬರ್ತಾ ಇರ್ತಾರೆ. ಇನ್ನು ಯಾವುದೇ ರೀತಿಯ ಕೃತ್ಯ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಎಚ್ಚೆತ್ತು ಈ ಒಂದು ಎರಡು ಕ್ಯಾಮ್ರಾಗಳನ್ನ ಅಳವಡಿಸಿರುವಂತ. ಹಾಗೇನೆ ಏನು ಲೋಕಾಯುಕ್ತ ಸಂಸ್ಥೆಯ ಎದುರುಗಡೆ ಸೆಕ್ಯೂರಿಟಿ ಗಾರ್ಡನ್ ಕೂಡ ನೇಮಿಸಿದ್ದಾರೆ. ಅಂದ್ರೆ ಒಟ್ಟು ಮೂವರು ಕೂಡ ಗಸ್ತಿನಲ್ಲಿರ್ತಾರೆ. ಅಂದ್ರೆ ರಾತ್ರಿ ಇಬ್ಬರ ಪಾಳಿ ಆದ್ರೆ ಬೆಳಿಗ್ಗೆಯಿಂದ ಮತ್ತೊಬ್ರು ಒಂದು ಅಂದ್ರೆ ಲೋಕಾಯುಕ್ತ ಸಂಸ್ಥೆಗೆ ಯಾರೆಲ್ಲ ಬರ್ತಾರೆ ಅವರ ಬಗ್ಗೆ ಒಂದು ಏನೋ ಪರಿಶೀಲನೆ ಮಾಡೋದಕ್ಕೆ ಏನು ಲೋಕಾಯುಕ್ತ ಸಂಸ್ಥೆಯಲ್ಲಿ ಈಗಾಗಲೇ ಒಬ್ಬನ ಕಾನ್ಸ್ಟೇಬಲ್ ಅನ್ನು ಕೂಡ ನೇಮಿಸಿರುವಂತದ್ದು. ಹಾಗೇನೆ ಮತ್ತೊಂದು ನೀವು ದೃಶ್ಯಾವಳಿಯಲ್ಲಿ ನೋಡಬಹುದು, ಲೋಕಾಯುಕ್ತ ಸಂಸ್ಥೆಯ ಪಕ್ಕದಲ್ಲಿ ಪೊಲೀಸ್ ಚೌಕಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಈಗಾಗಲೇ ಸೆಕ್ಯೂರಿಟಿ ಗಾರ್ಡ್ ಅನ್ನು ಕೂಡ ಹೆಚ್ಚು ಮಾಡಿರುವಂತದ್ದು. ಅಂದ್ರೆ ಪೊಲೀಸ್ ಚೌಕಿಯಲ್ಲಿ ಇವರಿಗೆ ಬೇಕಾದಂತಹ ಏನೋ ಅವ್ರಿಗೆ ಒಂದು ಸೌಲಭ್ಯಗಳನ್ನು ಕೂಡ ಈಗಾಗಲೇ lokayuktha samasthe ಮಾಡಿರುವಂತದ್ದು. ಅಂದ್ರೆ ಪ್ರಭು, ಈ ಲೋಕಾಯುಕ್ತ ಸಂಸ್ಥೆಯ ಬಾಗಿಲಿಗೆ ಒಂದು ದುಷ್ಕರ್ಮಿ ಬೆಂಕಿ ಹಚ್ಚಿದ ಪ್ರಕರಣದ ಸಂಬಂಧ ಎಚ್ಚೆತ್ತು ಈಗ ಒಂದು ಸೆಕ್ಯೂರಿಟಿ ಗಾರ್ಡ್ ಹಾಗೇನೆ ಆರು ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿರುವಂತದ್ದು. ಮತ್ತೊಂದ್ ಕಡೆ lokayuktha registrar ಹೇಳೋ ಪ್ರಕಾರ ಈಗ ಒಟ್ಟು ಆರು ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿದೆ, ಇನ್ನು ಮುಂದೆ ಒಟ್ಟು ಇಪ್ಪತ್ತೆರಡು ಕ್ಯಾಮೆರಾಗಳನ್ನ ಅಳವಡಿಸ್ತೀವಿ. ಯಾಕಂದ್ರೆ ಈಗಾಗಲೇ ಅಂದ್ರೆ ಬಾಗಿಲಿನ ಎದುರುಗಡೆ ಎರಡು ಕ್ಯಾಮೆರಾ ಅಳವಡಿಸಿದ್ದೀವಿ, ಹಾಗೇನೆ ಒಳಗಡೆ ಇನ್ನೂ ಕೂಡ ಹೆಚ್ಚಿನ ರೀತಿಯ ಸಿಸಿ ಕ್ಯಾಮೆರಾ ಅಗತ್ಯ ಇರೋ ನಿಟ್ಟಿನಲ್ಲಿ ಮುಂದೆ ಇಪ್ಪತ್ತೆರಡು ಕ್ಯಾಮೆರಾಗಳನ್ನ ಅಳವಡಿಸುವುದಾಗಿ ಈಗಾಗಲೇ ಹೇಳಿರುವಂತದ್ದು ಪ್ರಭು.
ಎಸ್ ಭವ್ಯ, ಈಗ ಇದು ಸಿಸಿ ಕ್ಯಾಮೆರಾ ಅಳವಡಿಕೆ ಒಂದ್ ಕಡೆ ಆದ್ರೆ, ಈಗ ಕಳೆದ ತಿಂಗಳಿಂದ ಏನು ಕಳೆದ ತಿಂಗಳ ಹಿಂದೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿಚಾರಣೆ ಎಲ್ಲಿಗೆ ಬಂತು, ಏನಾದರೂ ಸಾಕ್ಷ್ಯ ಲಭ್ಯವಾಗಿದೆಯಾ ಅಂತ?
ಎಸ್ ಪ್ರಭು, ಈ ಘಟನೆ ಒಂದು ಹತ್ತು ಗಂಟೆ ಸುಮಾರಿಗೆ ನಡೆದಿರುವಂತದ್ದು. ಅವತ್ತು ಯಾವುದೇ ರೀತಿಯ ಭದ್ರತೆಗಳು ಇಲ್ಲಿ ಇರಲಿಲ್ಲ. ಅಂದ್ರೆ ಒಳಗೊಬ್ರು ಸೆಕ್ಯೂರಿಟಿ ಗಾರ್ಡ್ ಮಾತ್ರ ಇದು. ಈ ನಿಟ್ಟಿನಲ್ಲಿ ಆ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಚಹರೆ ಲಭ್ಯವಾಗಿಲ್ಲ. ಈಗಾಗಲೇ ಒಂದು ಒಳಗಿನ ಸಿಸಿಟಿವಿ ದೃಶ್ಯಾವಳಿಯನ್ನು ಆಧರಿಸಿ ಈಗಾಗಲೇ ಆರೋಪಿಯ ಪತ್ತೆಗಾಗಿ ತನಿಖಾ ತಂಡ, ವಿಶೇಷ ತನಿಖಾ ತಂಡವನ್ನು ಕೂಡ ರಚನೆ ಮಾಡಿದ್ದಾರೆ. ಅದರಲ್ಲಿ ಆ ವ್ಯಕ್ತಿ ಆ ಹತ್ತು ಗಂಟೆಯ ಸುಮಾರಿಗೆ ಒಳಗೆ ಒಂದು ಬ್ಯಾಗ್ ಅನ್ನು ಇಟ್ಕೊಂಡು ಹೋಗ್ತಾನೆ. ಆ ಬ್ಯಾಗ್ ವಾಪಸ್ ಬರುವಾಗ ಆ ಬ್ಯಾಗ್ ಇರ್ಲಿಲ್ಲ. ಆತನೇ ಬ್ಯಾಗ್ ಬಾಗಿಲಿಗೆ ಸೀಮೆಎಣ್ಣೆಯನ್ನು ಸುರಿದು ಬೆಂಕಿ ಹಚ್ಚಿರೋದು ಸಿಸಿಟಿವಿಯಲ್ಲಿ ಕೂಡ ದೃಶ್ಯಾವಳಿಯಲ್ಲೂ ಈಗಾಗಲೇ ಒಂದು ಲಭ್ಯವಾಗಿರುವಂತದ್ದು. ಈಗಾಗಲೇ ಏನು ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಅಂದ್ರೆ ಆತನ ಮುಖಚಾರೆ ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಅದಕ್ಕಾಗಿ ಆತ ಇಲ್ಲಿಯೇ ಒಂದು ಕೆಲಸ ಮಾಡ್ತಾ ಇದ್ನ ಅಥವಾ ಲೋಕಾಯುಕ್ತ ಸಂಸ್ಥೆಯಲ್ಲಿ ಹಲವಾರು ತನಿಖೆಗಳು ಕೂಡ ನಡೆಯುವಂತಹ ಕಡತಗಳಿವೆ, ಆ ಕಡತಗಳನ್ನು ಸುಡೋಕೆ ಬಂದಿದ್ನ ಅಥವಾ ಯಾವುದಕ್ಕೆ ಬಂದಿದ್ದ ಅನ್ನೋದ್ರ ಬಗ್ಗೆ ಈಗಾಗಲೇ ಕೂಡ ಒಂದು lokayuktha samasthe ಅಧಿಕಾರಿಗಳು ಕೂಡ ಒಂದು ದೂರನ್ನು ಕೊಟ್ಟಿದ್ರು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗಾಗಲೇ ಒಂದು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು ಪ್ರಭು.
ಎಸ್ ಭವ್ಯ, ಈಗ ಆ ಒಂದು ಪ್ರಕರಣ ಆದ್ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಂಡ್ರ ಅಥವಾ ಮೊದಲೇ ಮೊದಲೇ ಪ್ಲಾನ್ ಮಾಡಿದ್ರ ಈ ಬಗ್ಗೆ ಸಿಸಿಟಿವಿ ಬಗ್ಗೆ ಅಂತ?
ಖಂಡಿತ ಪ್ರಭು, ಈ ಪ್ರಕರಣ ಆಗುವಾಗ ಯಾವುದೇ ರೀತಿಯ ಸಿಸಿ ಕ್ಯಾಮೆರಾಗಳು ಮೊದಲು ಇರಲಿಲ್ಲ. ಅಂದ್ರೆ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡಬಹುದು, ಎರಡು ಹೈ ಡೆಫಿನೇಷನ್ ಕ್ಯಾಮ್ರಾವನ್ನು ಈಗಾಗಲೇ ಏನೋ ಬಾಗಿಲ ಮುಂಭಾಗದಲ್ಲಿ ಒಂದು ಅಳವಡಿಸಿರುವಂತದ್ದು. ಈ ಪ್ರಕರಣ ನಡೆದ ನಂತರ ಎಚ್ಚೆತ್ತು ಈ ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ ಅನ್ನೋದು ಕೂಡ ಈಗಾಗಲೇ ಅಧಿಕಾರಿಗಳು ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಮುಂದೆ ಕೂಡ ಇನ್ನೂ ಹೆಚ್ಚಿನ ಕ್ಯಾಮ್ರಾಗಳು ಬೇಕಾಗೋ ನಿಟ್ಟಿನಲ್ಲಿ ಇನ್ನೂ ಕೂಡ ಇಪ್ಪತ್ತೆರಡು ಕ್ಯಾಮ್ರಾಗಳನ್ನು ಸ್ಥಳದಲ್ಲಿ ಅಳವಡಿಸಿದಾಗಿ ಈಗಾಗಲೇ ಲೋಕಾಯುಕ್ತ ಸಂಸ್ಥೆಯ ರಿಜಿಸ್ಟರ್ ಕೂಡ ಹೇಳಿರುವಂತದ್ದು. ಹಾಗಾಗಿ ಈ ಪ್ರಕರಣ ನಡೆದ ನಂತರ ಈ ಎರಡು ಕ್ಯಾಮ್ರಾಗಳನ್ನು ಕೂಡ ಅಳವಡಿಸಿರುವಂತದ್ದು ಪ್ರಭು.